ಹುಟ್ಟುಹಬ್ಬ ಆಚರಿಸಿಕೊಂಡ ರಾಜ್ಯ ಹಿರಿಯ ನಾಗರಿಕರ ಹಾಗೂ ನಿವೃತ್ತಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಮುಖಂಡರು, ಮಹಿಳೆಯರು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ವಿನಾಯಕ ನಗರದ ಬಾಳಿಕಾಯಿಯವರ ಜೇನಿನಲ್ಲಿ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಂಘದ ಸುಮಾರು 35 ಹಿರಿಯ ಮುಖಂಡರು ಮತ್ತು ಮಹಿಳೆಯರು ಒಟ್ಟಿಗೆ ಕೇಕ್ ಕಟ್ ಮಾಡುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವುದರ ಮುಖಾಂತರ ಮಾದರಿಯಾದರು. ಈ ವೇಳೆ ನಡೆದ ಕಾರ್ಯಕ್ರಮವನ್ನ ಸಸಿ ಗಿಡಕ್ಕೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಂಘದ ಉಪಾಧ್ಯಕ್ಷರಾದ ಚಂಬಣ್ಣ ಬಾಳಿಕಾಯಿ ಅವರು ಮಾತನಾಡಿದರು. ಈ ಸಮಯದಲ್ಲಿ ಸಂಘದ ಅಧ್ಯಕ್ಷರಾದ CR Lakkundimath, CS Kotimath, NV Hemagiri Math ಸೇರಿದಂತೆ ಇನ್ನು ಅನೇಕರು ಹಾಗೂ ಹಿರಿಯರು, ಮಹಿಳೆಯರು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
ಒಗ್ಗಟ್ಟಾಗಿ ನಮ್ಮ ಸಮಸ್ಯೆಗಳು ನಮ್ಗೆ ಕೊಡಬೇಕಾದಂಥವುಗಳನ್ನೇ ಸರ್ಕಾರದ ಮುಂದೆ ನಾವು ಇಟ್ಟಾಗ ಆ ಒಂದು ನಮಗೆ ಲಭ್ಯ ಆಗ್ತಾ ಇದೆ ಅಂತ ಈ ಒಂದು ಮಾತನ್ನ ಹೇಳಿಕೊಂಡು, ಮುಂದೆ ಯಾರಾದರೂ ಈ ಸಭೆಯ ಕುರಿತು ನಮ್ಮ ಅಧ್ಯಕ್ಷರು ಕೊನೆಯದಾಗಿ ಮಾತಾಡಿ, ಉಳಿದವರು ಯಾರಾದರೂ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೇನೆ. ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ರಿ. ಮುಂದೆ ಇದನ್ನು ಯಾವ ರೀತಿಯಾಗಿ ಬೆಳೆಸಬೇಕು, ತಾವೇನು ಕೊಡುವಂಥದ್ದು ಅಭಿಪ್ರಾಯ ಇದ್ರೆ ಅದನ್ನು ಸಹಿತ ವೇದಿಕೆ ಮೇಲೆ ಹೇಳಬೇಕು. ಆ ರೀತಿಯಾಗಿ
ಹೆಲ್ಪ್ ಇಲ್ಲ ಇದು. ಈಗ ಅವರು ನೌಕರಿ, ಅವರು ನೌಕರಿ, ನೌಕರದಾರಿಗೆ ಇಲ್ಲ ಅಂತ. ಇದನ್ನ ಯಾಕಂದ್ರೆ ಈಗ ನಮ್ಮ ನಿಮ್ಮಂಥವ್ರಿಗೆ ಭಾಳ ಲಾಭ ಐತಿ. ಇದನ್ನ ಅವ್ರಿಗೆ ಒಂದೇದ ನಾವು ಕೃತಜ್ಞ ಭಾಳ ಸಲ್ಲಿಸಬೇಕಾಕೈತಿ. ಯಾಕಂದ್ರೆ ಇವತ್ತ ನೌಕರದಾಗಿ ನಮ್ಮ ಸಲುವಾಗಿ ಇಷ್ಟು ಸಂಘ ಕಟ್ಟಿ ಓಡಾಡಕತ್ತಾರಂದ್ರ ನಾವು ಎಲ್ಲಾರು ಹೆಚ್ಚಿನ ಅವ್ರಿಗೆ ಸಪೋರ್ಟ್ ಕೊಡ್ಬೇಕು. ಅದಕ್ಕಂದ್ರೆ ಮತ್ತೆ ಹಿರಿಯ ನಾಗರಿಕರು ಬಂದಂತ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರಿಗೂ ಏನಂದ್ರೆ ಈಗಿದು ಹಾಗೆ ನಮ್ಮ ಜನಪಣ್ಣನು ಹೇಳ್ದ, ಇವರು ಹೇಳಿದ್ರು ಏನಂತ, ಇವತ್ತಿನ ಇದಕ್ಕೆ ಓಣಿಯಲ್ಲಿ ಆತು, ಮನೆಯಲ್ಲಿ ಆತು, ಹಿರಿಯರಿಗೆ ಅನ್ನೋದು ಗೌರವ ಎಲ್ಲಿ ಇಲ್ಲ. ಯಾಕಿಲ್ಲ ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ಬೇಟಾರಿ ನಮ್ಮ ಲಕ್ಷ್ಮೀಶ್ವರದಾಗ ಐತಿ, ಕೆಲವು ಕಡೆ ಇಲ್ಲ ಇಲ್ಲ. ಅದಕ್ಕೆ ಇಂಥ ಕಾರ್ಯಕ್ರಮ ಇವ್ರು ಏನ ಹಮ್ಮಿಕೊಂಡ್ರಲ್ಲ, ಭಾಳ ಚಲೋ.